ನಾಳೆ ಇನ್ನೊಂದು ತಾಯಿಯ ಮಕ್ಕಳಿಗೆ ಇನ್ನು ಇದು ಮಾಡಬಾರ್ದು.
ಬಿಡ್ಲಿಕ್ಕಿಲ್ಲ. ಇನ್ನೊಂದು ತಾಯಿಯ ಮಕ್ಕಳಿಗೆ ಇಂಥ ಹಿಂಸೆ ಬರಬಾರ್ದು.
ಬರ.
ಕಳೆದ ಗುರುವಾರ ಹದಿನಾರನೇ ತಾರೀಕಿನಂದು ಸುಳ್ಯದ ಬೆಟ್ಟಂಪಾಡಿಯ ಆಟೋ ಚಾಲಕ ಜಬ್ಬಾರ್ ಅಂತ ಅವರನ್ನು ಒಬ್ಬ ವ್ಯಕ್ತಿ ಬಾಡಿಗೆಗೆ ಕರ್ಕೊಂಡು ಹೋಗ್ತಾರೆ. ಆ ಬಾಡಿಗೆಗೆ ಕರ್ಕೊಂಡು ಹೋದ ನಂತರ ಅಲ್ಲಿಂದ ಮತ್ತೊಬ್ಬ ವ್ಯಕ್ತಿ ಪಡು ರಫೀಕ್ ಅಂತ ಹೇಳುವಂತಹ ಇನ್ನೊಬ್ಬ ಆತನನ್ನು ಕರ್ಕೊಂಡು ಒಂದು ನಿರ್ಜನ ಪ್ರದೇಶಕ್ಕೆ ಹೋಗಿ ಅಮಾನವೀಯವಾಗಿ ಆತನ ಮೇಲೆ ಹಲ್ಲೆ ಮಾಡ್ತಾರೆ. ಆ ಹಲ್ಲೆ ಮಾಡಿದ ನಂತರ ಯಾರೋ ಮಕ್ಕಳಿಗೆ ಕಿರುಕುಳ ಕೊಟ್ಟಿದ್ದೀಯಾ ಅಂತ ಕೇಳಿಕೊಂಡು ಆತನ ಮೇಲೆ ನಿರಂತರವಾದಂಥ ದೈಹಿಕ ಹಲ್ಲೆಯನ್ನು ಮಾಡ್ತಾರೆ. ಆ ನಂತರ ಇನ್ನೊಂದು ಕಡೆಯಲ್ಲಿ ಕಲ್ಲುಗುಂಡಿ ಅಂತ ಹೇಳುವಂತಹ ಮತ್ತೊಂದು ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಇದೇ ರೀತಿಯಲ್ಲಿ ಮೂರ್ನಾಲ್ಕು ಮಂದಿಯ ತಂಡ ಸೇರಿಕೊಂಡು ಅದರಲ್ಲಿ ಮನು ಅಂತ ಹೇಳುವಂತಹ ಮತ್ತೊಬ್ಬ ಕ್ರಿಮಿನಲ್ ಹಿನ್ನೆಲೆಯ ವ್ಯಕ್ತಿ, ಆಮೇಲೆ ಒಂದೆರಡು ಮಂದಿ, ಅದು ಯಾರು ಅಂತ ಹೇಳುವಂಥದ್ದು ಪೊಲೀಸ್ ತನಿಖೆಯಿಂದ ಇನ್ನು ಗೊತ್ತಾಗಬೇಕು. ಈ ತಂಡ ಅವರ ಮೇಲೆ ಬಹಳ ಕ್ರೂರವಾಗಿ ಹಲ್ಲೆ ಮಾಡ್ತದೆ. ಆ ಹಲ್ಲೆ ಮಾಡಿದ ನಂತರ ಒಂದು ಬಕೆಟಿನಲ್ಲಿ ಮೆಣಸು ಮಿಶ್ರಿತವಾದಂತಹ ನೀರನ್ನು ಇವರ ಬಟ್ಟೆ ಕಳಚಿ ಇವರ ಮೈ ಮೇಲೆ ಗುಪ್ತಾಂಗಕ್ಕೆಲ್ಲ ಚೆಲ್ತಾರೆ.
ಗುರುವಾರ ದಿವಸ ಅವನು ಹನ್ನೊಂದು ಗಂಟೆ ಹನ್ನೊಂದುವರೆ ಗಂಟೆ ಟೈಮಲ್ಲಿ ನಾನು ಫೋನ್ ಮಾಡಿದೆ ನನ್ನ ಮಗನಿಗೆ. ಆಗ ಅವನು ಹೇಳಿದ, ನಾನು ಕ್ಯೂಲದ್ದು ಇದ್ದೇನಮ್ಮ, ನಾನು ನಾನು ಒಂದು ಟ್ರಿಪ್ ಹೋದ ಮೇಲೆ ನಿಮ್ಮನ್ನು ಕರೀತೇನೆ ಅಂತ ಕರ್ ನನ್ನ ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ ನನಗೆ ಫೋನ್ ಮಾಡಿದ. ಹನ್ನೊಂದುವರೆ ಫೋನ್ ಮಾಡಿದೆ ನಾನು. ಹನ್ನೆರಡುವರೆಗೆ ಫೋನ್ ಮಾಡಿದಾಗ ಅವನು ಹೇಳಿದ, ನಾನು ದುಗುಲಡ್ಕಕ್ಕೆ ಹೋಗ್ತಾ ಇದ್ದೀನಮ್ಮ, ಒಂದು ಬಾಡಿಗೆ ಸಿಕ್ಕಿದೆ, ಅದು ಬಂದ ಮೇಲೆ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ. ಹನ್ನೆರಡು ಹನ್ನೆರಡುವರೆಗೆ ಫೋನ್ ಮಾಡಿದ ಅವನು. ಅನ್ ಒಂದೂವರೆ ಗಂಟೆ ಆದರೂ ಫೋನ್ ಮಾಡಲಿಲ್ಲ ನನಗೆ. ನಾನು ಪುನಃ ಫೋನ್ ಮಾಡಿದಾಗ ಇವನು ತೆಗೆದಿದ್ದಾನೆ ಫೋನು. ಪಡೂರ ಪಡೂರಫಿಗೆ ಫೋನ್ ಮಾಡಿದೆ. ನಾನು ಹೇಳಿದೆ, ನೀನು ಯಾರು ಅಂತ ಕೇಳಿದೆ. ಅದು ನಾನು ಅವನ ರಿಕ್ಷಾ ಇದು ಟೈರ್ ಪಂಚರ್ ಆಗಿದೆ, ಅದಕ್ಕೆ ನಾನು ಅವನ ಫೋನ್ ತೆಗೆದದ್ದು, ಅವನು ಎಲ್ಲಿದ್ದಾನೆ ಅಂತ ಕೇಳಿದೆ ನಾನು. ಅವನು ಎಲ್ಲಿ ಇಲ್ಲಿಯೇ ಇದ್ದಾನೆ ಅವನು. ಇದು ನಾನು ಹೇಳಿದೆ ಅವನಿಗೆ ಫೋನ್ ಕೊಡು ಅಂತ ಹೇಳಿದಾಗ ಅವನು ಫೋನ್ ಕಟ್ ಮಾಡಿದ. ಆಗ ನಾನು ನನಗೆ ಬೇಜಾರಾಯ್ತು, ಏನಾಗಿರ್ಬೋದು ಅವನಿಗೆ ಅಂತೇಳಿ ನಾನು ಅವನ ಫ್ರೆಂಡಿಗೆ ಫೋನ್ ಮಾಡಿ ಹೇಳಿದೆ, ಹೀಗೆ ಹೀಗೆ ನೀನೊಮ್ಮೆ ಈಗ ಒಂದು ಫೋನ್ ಬಂದಿದೆ, ಜಬ್ಬಾರಿಗೆ ಒಮ್ಮೆ ಫೋನ್ ಮಾಡಿ ಕೇಳು, ಯಾರೋ ಫೋನ್ ತಗೊಂಡಿದ್ದಾರೆ ಅಂತ ಕೇಳಿದೆ ಹೇಳಿದೆ. ಅವನು ಆಗಲೇ ಕೂಡಲೇ ಜಬ್ಬಾರಿಗೆ ಫೋನ್ ಮಾಡಿದಾಗ ಜಬ್ಬಾರು ಫೋನ್ ತೆಗೆದದ್ದು ಇವನು, ಈ ಪಡೂರಫಿಕ್ ಎಂಬವನು. ಅವನು ಹಾಗೇನೆ ಅವನಿಗೆ ಹೇಳಿದಂತೆ, ಇದು ನಾನು ಪಡೂರಫಿಕ್, ಇದು ಅವನು ಇಲ್ಲಿ ಅವನ ಚ ಟೈರ್ ಪಂಚರ್ ಆಗಿದೆ, ಅವನಿಗೆ ಫೋನ್ ಕೊಡಲಿಕ್ಕೆ ಆಗುವುದಿಲ್ಲ ಅಂತೇಳಿ ಫೋನ್ ಕಟ್ ಮಾಡಿದ ಅವನು. ಮತ್ತೆ ಫೋನು ತೆಗಿಲಿಲ್ಲ, ನಮಗೆ ಯಾರಿಗೂ ಅವನ ಫೋನ್ ಸಿಗಲಿಲ್ಲ, ಅವನು ಸ್ವಿಚ್ ಆಫ್ ಮಾಡಿದ್ದಾನೆ. ಈ ಫೋನು ಮತ್ತೆ ನಮಗೆ ಸಿಗಿ ಸಿಗ್ದದ್ದು ಮೂರುವರೆ ಗಂಟೆಗೆ ನನ್ನ ಮಗ ವಾಯ್ಸು ಕಳಿಸಿದ್ದು. ಉಮ್ಮ ನ ಮೂರುವರೆ ನಾಲ್ಕು ಗಂಟೆ ಆಗಿದೆ ನಮಗೆ ವಾಯ್ಸು ಬಂದಾಗ. ಉಮ್ಮ ನನ್ನನ್ನು ಹೀಗೆ ಹೀಗೆ ಮಾಡಿದ್ದಾರೆ ಉಮ್ಮ, ನನ್ನನ್ನು ಪಡೂರಪ್ಪಿಗೆ ಎಂಬವನು ಮತ್ತೆ ನಾಲ್ಕೈದು ಜನ ಸೇರಿ ನನ್ನನ್ನು ದುಗಲಡ್ಕಕ್ಕೆ ಅಂತೇಳಿ ಕರ್ಕೊಂಡು ಹೋದವರು, ಇದು ಹಳೆ ಗೇಟ್ ಹತ್ರ ಹೊಳೆ ಹತ್ರ ಕರ್ಕೊಂಡು ಹೋಗಿ ಹೀಗೆ ಹೀಗೆ ಮಾಡಿದ್ದಾರೆ ಉಮ್ಮ, ನನಗೆ ತುಂಬ ಹಿಂಸೆ ಕೊಟ್ಟಿದ್ದಾರೆ.
ಅದರ ಬಳಿಕ ಆ ಏನು ಕರ್ಕೊಂಡು ಹೋದಂಥ ವ್ಯಕ್ತಿ ಇವರ ಸಹೋದರಿಗೆ ಫೋನ್ ಮಾಡಿ, ಆಯಿಷಾ ಅಂತ ಹೇಳಿ ಇಲ್ಲೇ ಇದ್ದಾರೆ, ಅವರಿಗೆ ಫೋನ್ ಮಾಡಿ ಹೇಳ್ತಾರೆ, ನಿಮ್ಮ ಸಹೋದರನನ್ನು ನಾವು ಹೊಡೆದಿದ್ದೇವೆ, ಬಡಿದಿದ್ದೇವೆ ಅಂತೆಲ್ಲ ಹೇಳ್ತಾರೆ. ಆ ನಂತರ ಅವರ ಮಾವನಿಗೆ ಕೂಡ ಅವರು ಫೋನ್ ಮಾಡ್ತಾರೆ.
ಆ ನಂತರ ಅವರನ್ನು ಬಿಟ್ಟು ಕಳಿಸ್ತಾರೆ. ಆ ಮಧ್ಯದಲ್ಲಿ ಈ ಜಬ್ಬಾರ್ ಅವರ ಮಾವನಿಗೆ ಈ ಘಟನೆಯ ಸಂಪೂರ್ಣವಾದಂಥ ಒಂದು video, ಒಂದು ವಾಯ್ಸ್ ರೆಕಾರ್ಡನ್ನು ಕೂಡ ಕಳಿಸ್ತಾರೆ. ಆ ವಾಯ್ಸ್ ರೆಕಾರ್ಡ್ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಆ ನಂತರ ಇವರು ಫೋನ್ ಮಾಡುವಾಗ ಅವರ ಫೋನು ಸ್ವಿಚ್ ಆಫ್ ಆಗಿರುತ್ತದೆ. ಮರುದಿವಸ ಫೋನ್ ಮಾಡುವಾಗಲೂ ಸಿಗ್ತಾ ಇಲ್ಲ.
ನಾನು ಎಂಥ ತಪ್ಪು ಮಾಡಲಿಲ್ಲ. ಶಾಲೆ ಮಕ್ಕಳನ್ನು ನನಗೆ ಗೊತ್ತಿಲ್ಲ, ಯಾವ ಯಾವುದೋ ಎರಡು ಮಕ್ಕಳನ್ನು ಕರ್ಕೊಂಡು ಬಂದು ನನ್ನ ಹತ್ರ ನಿಲ್ಲಿಸಿ, ಶಾಲೆಗೆಲ್ಲ ಕರ್ಕೊಂಡೋಗಿ ನಿಲ್ಲಿಸಿ ಅವರಿಗೆ ಬೆದರಿಕೆ ಕೊಟ್ಟು ನನಗೆ ಎಂತೆಲ್ಲ ಹೇಳಿದ್ದಾರೆ. ನಾನು ಅಂಥ ತಪ್ಪು ಮಾಡಲಿಲ್ಲ, ನಾ ಮಕ್ಕಳನ್ನು ನನಗೆ ಗೊತ್ತಿಲ್ಲ, ಇವನನ್ನು ನನಗೆ ಗೊತ್ತಿಲ್ಲ, ಯಾರು ಅಂತೇಳಿ ನನಗೆ ಗೊತ್ತಿಲ್ಲ. ನನಗೆ ನಡಿಲಿಕ್ಕೆ ಆಗುದಿಲ್ಲ, ನನಗೆ ಹಸಿ ಮಾಂಸ ತಿನ್ನಿಸಿದ್ದಾರೆ, ಮತ್ತು ನನಗೆ ಇದು ಇದು ಕಂಜ ಇದೆಲ್ಲ ಕೊಟ್ಟು ಮೂಗಿಗೆ ಬಾಯಿಗೆಲ್ಲ ತಿನ್ನಿಸಿದ್ದಾರೆ, ಮೂಗಿಗೆ ಹಚ್ಚಿಸಿದ್ದಾರೆ, ಇದು ಮತ್ತು ಕಳ್ಳು ಕೊ ಇದೆಲ್ಲ ಕೊಟ್ಟಿದ್ದಾರೆ ಅಂತೆಲ್ಲ ಹೇಳಿದರು. ನನಗೆ ತುಂಬ ಹಿಂಸೆ ಕೊಟ್ಟಿದ್ದಾರೆ ಉಮ್ಮ ಅಂತೇಳಿ ನನಗೆ ಎರಡು ಮೂರು ವಾಯ್ಸ್ ಕೊಟ್ಟಿದ್ದಾನೆ. ಮತ್ತು ನಾನು ಅವನಿಗೆ ಫೋನ್ ಮಾಡಿದೆ, ಅವನಿಗೆ ಸಿಗಲಿಲ್ಲ. ಅವನು ರೇಂಜ್ ಇಲ್ಲದ ಇಲ್ಲಿ ಅದರಲ್ಲಿ ಇದ್ದದಂತ ಗೊತ್ತಾಗಿದೆ, ಅಂದರೆ ಸಿಗಲಿಲ್ಲ, ಫೋನ್ ಮಾಡಿದಾಗ ಸಿಗಲಿಲ್ಲ. ಹಾಗೆ ಆಯಿತು, ಟೈಮು ಐದು ಆರು ಗಂಟೆ ಆಯಿತು, ಅಷ್ಟರವರೆಗೂ ಫೋನ್ ಸಿಗುವುದಿಲ್ಲ. ಮತ್ತು ಒಂದು ಏಳು ಗಂಟೆಗೆ ಫೋನ್ ಸಿಗಿದಾಗ ನಾನು ಕೇಳಿದೆ, ಮೊನ್ನೆ ನೀನು ಎಲ್ಲಿ ಅಂತ ಹೇಳಿದೆ. ಉಮ್ಮ ನನಗೆ ಬರಲಿಕ್ಕೆ ಆಗುವುದಿಲ್ಲ, ನಾನು ಎಲ್ಲಿಯೋ ಇದ್ದೆ, ನನಗೆ ಯಾವ ಜಾಗ ಅಂತ ಗೊತ್ತಿಲ್ಲ ಉಮ್ಮ, ನಾನು ಎಲ್ಲಿ ಅಂತ ಗೊತ್ತಿಲ್ಲ ನನಗೆ, ನೀನು ಬಾ ಅಂತ ಹೇಳಿದರೆ ಅವನಿಗೆ ಆಗುವುದಿಲ್ಲ, ಮಾತಾಡಲಿಕ್ಕೆ ಕೂಡ ಆಗದ ಪರಿಸ್ಥಿತಿಯಲ್ಲಿ ಅವನಿದ್ದಾನೆ. ನಾವು ಎಲ್ಲಿಗೆ ಅಂತೇಳಿ ಅವನು ಹುಡ್ಕೊಂಡು ಹೋಗುದು. ಮತ್ತೆ ಅವನ ಫೋನು ಸ್ವಿಚ್ ಆಫ್, ಮತ್ತು ಅವನನ್ನು ಸಿಗಲಿಲ್ಲ, ಎಲ್ಲಿ ಉಂಟು ಅಂತೇಳಿ ನಮಗೆ ಗೊತ್ತಿಲ್ಲ. ಇದು ಬೆಳಿಗ್ಗೆ ಆಯಿತು. ಬೆಳಿಗ್ಗೆ ಆಗಿ ಒಂದು ಒಂಬತ್ತುವರೆ ಗಂಟೆ ಟೈಮಲ್ಲಿ ನನ್ನ ಚಿಕ್ಕಪ್ಪನ ಮಗನಿಗೆ ಫೋನ್ ಮಾಡಿದಂತೆ, ನಿಮ್ಮ ಮಗ ಜಬ್ಬಾರ್ ಅಂತ ಎಂಬವನು ಇದು ಇಲ್ಲಿ ರಿಕ್ಷಾದಲ್ಲಿ ಈ ಬಿದ್ದಿದ್ದಾನೆ, ನೆಲದಲ್ಲಿ ಬಿದ್ದವನು ನಾನು ಕರ್ಕೊಂಡು ತೆಗೆದು ರಿಕ್ಷಾದಲ್ಲಿ ಮಲಗಿಸಿದೆ ಅಂತ ಹೇಳಿದೆ. ಮತ್ತು ಅವನು ನನಗೆ ಫೋನ್ ಮಾಡಿದ, ಹೇಳಿದ, ಉಮ್ಮ ಇದು ಅಕ್ಕ ನೀವು ಹೀಗೆ ಹೀಗೆ ಅಡ್ಕಾರಿಗೆ ಹೋಗಿ ಅವನು ಅಲ್ಲಿದ್ದಾನಂತೆ ಜಬ್ಬಾರು ಅಂತ ನನ್ನ ಚಿಕ್ಕಪ್ಪನ ಮಗ ನನಗೆ ಹೇಳಿದ. ಮತ್ತು ನಾನು ನನ್ನ ತಂಗಿ ಮಗಳು ಸೇರಿ ಬೇರೆ ರಿಕ್ಷೆಯಲ್ಲಿ ಕರ್ಕೊಂಡು ಹೋದಾಗ ಅವನು ಕೋಮ ಸ್ಥಿತಿಯಲ್ಲಿ ಇದ್ದರು. ಅವ್ರ ರಿಕ್ಷೆಯಲ್ಲಿ ಮಾತಾಡಲಿಕ್ಕೆ ಆಗಲಿಲ್ಲ, ಅವನಿಗೆ ನಡಿಲಿಕ್ಕೆ ಆಗುವುದಿಲ್ಲ, ಕಣ್ಣೆತ್ತಲಿಕ್ಕೆ ಆಗುವುದಿಲ್ಲ, ಆ ಸ್ಥಿತಿಯಲ್ಲಿ ಅವನಿದ್ದ. ನಾನು ಕರ್ಕೊಂಡು ಬಂದು, ಅಂದರೆ ಬೆ ಗುರುವಾರ ಬೆಳಿಗ್ಗೆ ಅವನು ಒಂದು ಬ್ರೆಡ್ ತಕೊಂಡು ಬಂದು, ಅವನು ಯಾವಾಗಲೂ ಹಾಗೇನು ಹೇಳುವುದಿಲ್ಲ, ಹಾಲು ತಕೊಂಡು ಬಂದು ನನಗೆ ಹೇಳಿದೆ, ಉಮ್ಮ ನಾನು ಹಾಲು ತಕೊಂಡು ಬರ್ತಾ ಇದ್ದೀನಿ ಉಮ್ಮ. ಅವ್ನು ನಮಾಜು ಮಾಡಲಿಕ್ಕೆ ಪಳ್ಳಿಗೆ ಹೋಗುದು, ನಾಲ್ಕೂವರೆ ಐದು ಗಂಟೆಗೆ ಅವನು ಯಾವಾಗಲೂ ಪಳ್ಳಿಗೆ ಹೋಗ್ತಾನೆ. ಆ ಬರುವಾಗ ನನಗೆ ಹಾಲು ಒಂದು ಕೊಟ್ಟೆ, ಹಾಲು ತಕೊಂಡು ಬಂದು ನನಗೆ ಹೇಳಿದೆ, ಉಮ್ಮ ನೀವು ನಾನು ನಿಮಗೆ ಕಾಫಿ ಇಡಿ, ನನಗೆ ಚಾಯ್ ಮಾಡಿಕೊಡಿ ಉಮ್ಮ ಅಂತೇಳಿ. ಆ ತಿಂದ ಬ್ರೆಡ್ಡಲ್ಲಿ ಅವನು ಈ ಮರು ದಿವಸವರೆಗೆ ಇದ್ದಾನೆ. ಆ ಬೆಳಿಗ್ಗೆ ಒಂದು ತುಂಡು ಬ್ರೆಡ್ಡು ತಿಂದ ಮಗ ಮರು ದಿವಸವರೆಗೆ ಏನು ಅವನ ಹೊಟ್ಟೆಯಲ್ಲಿ ಇರಲಿಲ್ಲ. ನಾನು ಕರ್ಕೊಂಡು ಬಂದು ನಾನು ನೆನೆಸಿದೆ ಅವನಿಗೆ ಸುಸ್ತಾಗಿ ಬಿಟ್ಟಿದೆ ಅಂತೇಳಿ ನಾನು ಅವನಿಗೆ ಜ್ಯೂಸು ಕೊಟ್ಟಿದ್ದೇನೆ, ಇದು ಮುಸಂಬಿ ಜ್ಯೂಸ್ ಕೊಟ್ಟೆ, ಮತ್ತು ಮೋರು ಇದು ಕೊಟ್ಟೆ, ಎಲ್ಲ ತೆಗೆದು ಅವನಿಗೆ ಕೊಟ್ಟೆ, ಸ್ವಲ್ಪ ಊಟ ಇಷ್ಟು ಮಾಡಿದೆ. ಆಗ ಹೊತ್ತಾಯಿತು, ಮೂರುವರೆ ಗಂಟೆ, ನಾಲ್ಕು ಐದು ಐದು ಗಂಟೆ ಆಯಿತು. ಐದೂವರೆ ಗಂಟೆ ಆದಾಗ ನಾನು ಹೇಳಿದೆ, ಮೊನ್ನೆ ನೀನು ಸ್ವಲ್ಪ ಸ್ನಾನ ಮಾಡು, ನಾನು ಹೇಗಾದರೂ ನಿನ್ನನ್ನು ಹಿಡಿದು ಸ್ನಾನ ಮಾಡಿಸ್ತೇನೆ ಅಂತೇಳಿ ಹಿಡಿದು ಕರ್ಕೊಂಡೋಗಿ ಚೇರಲ್ಲಿ ಕೂರಿಸಿ ಅವನಿಗೆ ಸ್ನಾನ ಮಾಡಿಸಿದೆ. ಬಿಸಿ ನೀರಿಟ್ಟು ಸ್ನಾನ ಮಾಡಿಸಿ ಬಂದು ಮಲಗಿದವನು ಮತ್ತೆ ಇದು ಏನೆಲ್ಲ ಒಂದು ಆರು ಆರೂವರೆ ಗಂಟೆ ಆಗುವಾಗ ಅವನು ಏನೂ ಆಗುವುದಿಲ್ಲ. ನಾ ಎಂತ ಮಲಗಲಿಕ್ಕೆ ಆಗುವ ಅವಸ್ಥೆಯಲ್ಲಿ.
ಈಗ ಈಗ ನೀವು ಅವನನ್ನು ಕೊಂದಿದ್ದಾರಂತಲೇ ಇದು ಮಾಡ್ತೀರಾ?
ಸಾಯಂಕಾಲ ಆಗುವಾಗ ಮತ್ತು ಕೂಡ ಅಸ್ವಸ್ಥರಾಗಿ ಕುಸಿದು ಬಿದ್ದರು. ಆ ಕುಸಿದು ಬಿದ್ದ ಕೂಡಲೇ ಇವರು ಅವರನ್ನು ಕರ್ಕೊಂಡು ಸುಳ್ಯದ ಸರ್ಕಾರಿ ಆಸ್ಪತ್ರೆಗೆ ಹೋದರು. ಆದರೆ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಲ್ಲಿ ಚಿಕಿತ್ಸೆ ನೀಡ್ತಾ ಇರುವಾಗ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಮೃತಪಟ್ಟಿದ್ದಾರೆ. ಆ ಮೃತಪಟ್ಟ ನಂತರ ಅದು ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿದೆ. ಆ ನಂತರ ಅದು ಅವತ್ತು ಸಾಯಂಕಾಲ ಆ ಮೃತದೇಹವನ್ನು ದಫನ ಮಾಡಿದ್ದಾರೆ.
ಓಕೆ, ಅವರು ಅಂಥದ್ದು ಏನು ಮಾಡಿದರು ಅಂದರೆ ಅವರಿಗೆ ಬುದ್ಧಿ ಕಲಿಸಬೇಕು, ಹೊಡಿಲಿಕ್ಕೆ ಬೇಕಾಗುವಂಥದ್ದು ಏನು ಮಾಡಿದರು?
ಅಲ್ಲ, ಅವರು ಅವರು ಆರೋಪ ಮಾಡ್ತಾ ಇದ್ದಾರೆ, ಇವರು ಯಾವುದೋ ಮಕ್ಕಳಿಗೆ ಆಟೋ ರಿಕ್ಷಾದಲ್ಲಿ ಮಕ್ಕಳಿಗೆ ಏನೋ ಒಂದು ಕಿರುಕುಳ ಕೊಟ್ಟಿದ್ದಾರೆ ಅಂತ ಹೇಳುವಂಥ ಆರೋಪವನ್ನು ಅವರು ಮಾಡ್ತಾ ಇದ್ದಾರೆ. ಆ ಆರೋಪದ ಹೆಸರಿನಲ್ಲಿ ನಾವು ಬುದ್ಧಿ ಕಲಿಸಲಿಕ್ಕೆ ಕರ್ಕೊಂಡು ಹೋಗುವುದು ಅಂತ ಹೇಳುವಂಥದ್ದು ಅವರು ಅವರು ಹೇಳುವಂಥ ವಿಚಾರ, ಆರೋಪಿಗಳು ಹೇಳುವಂಥ. ಒಂದು ವೇಳೆ ಇವರು ತಪ್ಪು ಮಾಡಿದರೆ ಇಲ್ಲಿ ಕಾನೂನಿದೆ, ಇಲ್ಲಿ ನ್ಯಾಯಾಲಯ ಇದೆ, ಇಲ್ಲಿ ಪೊಲೀಸರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಅದಕ್ಕೆ ಶಿಕ್ಷೆ ಕೊಡಲಿಕ್ಕೆ ಬೇಕಾದ ಒಂದು ವ್ಯವಸ್ಥೆ ಇದೆ. ಅದು ಬಿಟ್ಟು ಯಾರನ್ನೂ ಯಾರದೋ ಮಕ್ಕಳನ್ನು ಕೊಂಡೋಗಿ ಕೊಲ್ಲಿಕ್ಕೆ ಇವರು ಯಾರು ಕಾನೂನನ್ನು ಕೈಗೆತ್ತಿಕೊಳ್ಳಿಕ್ಕೆ? ಅವರು ತಪ್ಪು ಮಾಡಿದ್ದಾರಾ ಇಲ್ವಾ ಅಂತ ಹೇಳುವಂಥದ್ದು ಯಾರು ನೋಡಲಿಲ್ಲ. ಅವರು ಕಳಿಸಿದಂಥ ಒಂದು ವಾಯ್ಸಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನಿಂತ ಯಾವುದೇ ತಪ್ಪುಗಳನ್ನು ಮಾಡಲಿಲ್ಲ, ನನ್ನ ಮಕ್ಕಳ ಮೇಲೆ ಹೆಂಡತಿಯ ತಾಯಿಯ ಮೇಲೆ ಆಣೆ ಮಾಡಿ ಅವರು ಹೇಳಿದ್ದಾರೆ ನಾವು ಇಂಥ ತಪ್ಪನ್ನು ಮಾಡಲಿಲ್ಲ ಅಂತ. ಆ ವಾಯ್ಸ್ ಇವತ್ತು ಕೂಡ ಇದೆ.
ಕೊಂದಾಕಿದ.
ಹೌದೌದು, ಅವನು ಒಂದು ತಪ್ಪು ಮಾಡಲಿಲ್ಲ. ಅವನಿಗೆ ಅಂದರೆ ಅವನು ಹೇಳುದು ನನಗೆ, ಉಮ್ಮ ನಾನು ಈ ವಾಯ್ಸಲ್ಲಿ ಅವನಿಗೆ ಮಾ ನನಗೆ ಬಂದ ಸಿಕ್ಕಿದ ಮೇಲೆ ಅವನಿಗೆ ನನಗೆ ಮಾತಾಡಲಿಕ್ಕೆ ಆಗಲಿಲ್ಲ.
ಹಾಂ, ಹೌದು
ಇದು ಇದರಲ್ಲಿ ಅವನು ಹೇಳ್ತಾನೆ, ನನಗೆ ಆ ಮಕ್ಕಳನ್ನು ಕೂಡ ಗೊತ್ತಿಲ್ಲ ಅಂತ ಹೇಳ್ತಾನೆ. ಮಕ್ಕಳು ಕೂಡ ನನಗೆ ಗೊತ್ತಿಲ್ಲ, ಆ ಮಕ್ಕಳು ಅಂತಾದರೆ ಆ ಮಕ್ಕಳು ನನಗೆ ಗೊತ್ತಾಗಬೇಕು, ಇಲ್ಲ ಅದು ಅಲ್ಲದೆ ಆ ಅವನು ಅದರಲ್ಲಿ ಹೇಳಿದಾನೆ, ಆ ನಾನು ಅಂಥ ಮಕ್ಕಳನ್ನು ಹಾಗೆ ಶಿಕ್ಷೆ ಕೊಡುವುದಾದರೆ ಆ ಮಕ್ಕಳ ತಾಯಿ ತಂದೆ ಬರಬೇಕಲ್ವ ಅಂತ. ತಾಯಿ ತಂದೆ ಬರಲಿಲ್ಲಂತೆ, ತಂದೆ ತಾಯಿ ಅಲ್ಲಿಲ್ಲ, ಇವನು ಮಾತ್ರ ಬಂದದಂತೆ, ಈ ಪಡು ಎಂಬವನೇ ಬಂದದಂತೆ, ಪಡು ರಫೀಕ್ ಎಂಬವನು. ಆದರೆ ನನ್ನ ಮಗನ ಅವರು ಕೊಂದದು, ತಪ್ಪಿಲ್ಲದೆ ಕೊಂದದು.
ಹೌದು. ಈಗ ಎಸ್ ಈಗ ಎಸ್ ಪಿ ಏನು ಹೇಳಿದ್ರು? ನೀವು ಹೋಗಿದ್ರಿ ಅವರ ಹತ್ರ ಜೊತೆ ಮಾತಾಡಿದ್ರಿ,
ಅವರು ಹೇಳಿದ್ದಾರೆ, ನಾ ನಮಗೆ ಕೊಡ್ತೇ ಕಾನೂನು ತಗೊಳ್ತೇವೆ ಅಂತ ಹೇಳಿದ್ದಾರೆ.
ನಮಗೆ ಬೇಕಾದ ಕ್ರಮವನ್ನು ತಕೊಳ್ತೇವೆ, ಕ್ರಮ ತಗೊಳ್ತೇವೆ ಅಂತ ಹೇಳಿದರು.
ನೀವು ಅದೇ ಅಲ್ಲೇ ದೃಶ್ಯಗಳನ್ನೆಲ್ಲ ಅವ್ರಿಗೆ ಹೇಳಿದಿರಾ?
ಎಲ್ಲ ಹೇಳಿದ್ದಾನೆ, ಎಲ್ಲ ಹೇಳಿದ್ದೇವೆ, ಇದೆಲ್ಲ ಹೇಳಿದ್ದೇವೆ ನಾವು.
ಓಕೆ.
ನನ್ನ ಮಗನಿಗೆ ನ್ಯಾಯ ಸಿಗಬೇಕು ಅಂದರೆ ಅವನಿಗೆ ಸಣ್ಣ ಮಕ್ಕಳಿರುವುದು. ಅವನು ಒಂದು ವರ್ಷ ಮುಂಚೆ, ಅವನು ಎರಡು ವರ್ಷ ಮುಂಚೆ ಅವನು ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಆಗಿ ಅವನ ಕಾಲು ಹುಷಾರಿಲ್ಲ, ಅವನಿಗೆ ನಡಿಲಿಕ್ಕೆ ಆಗುದಿಲ್ಲ, ಬೇರೆ ಯಾವ ಕೆಲಸ ಮಾಡಲಿಕ್ಕೆ ಅವನಿಗೆ ಆಗುದಿಲ್ಲ. ಅವನು ಇದರಲ್ಲಿ ಓಟೋದಲ್ಲಿ ಅವನು ದುಡಿಯುತ್ತಿರುವುದು, ಅದರಲ್ಲಿ ಏನಾದರೂ ಸಿಕ್ಕಿದ್ರಲ್ಲಿ ನಾವು ಜೀವನ ಕಳೆಯುವುದು. ಐದು ಕ್ಲಾಸ್ವರೆಗೆ ಆ ಮಕ್ಕಳು ಓದೋದು ಚರ್ಚಿಗೆ. ಮತ್ತು ಅವನಿಗೆ ಅಂದರೆ ಅವನಿಗೆ ಕೊ ಚರ್ಚಿದು ಇಂಗ್ಲೀಷ್ ಮೀಡಿಯಮ್ ಅಲ್ಲ, ಕನ್ನಡ ಮೀಡಿಯಮಿಗೆ. ಅದು ಅವನಿಗೆ ಕೊಡಲಿಕ್ಕೆ ಆಗುದಿಲ್ಲ. ವರ್ಷಕ್ಕೆ ಐದು ಐದು ಸಾವಿರ ಕೊಡಬೇಕು, ಅದು ನನಗೆ ಕೊಡಲಿಕ್ಕೆ ಆಗುದಿಲ್ಲ ಅಮ್ಮ ಅಂತೇಳಿ ಅವನು ಗೌರ್ಮೆಂಟ್ ಶಾಲೆಗೆ ಈ ವರ್ಷ ಗೌರ್ಮೆಂಟ್ ಶಾಲೆಗೆ ಕಳಿಸಿದ್ದಾನೆ. ಅಷ್ಟು ಅವನಿಗೆ ಇದು ಇದಿಲ್ಲ ಅಂದರೆ ಇನ್ನು ಆ ಮಕ್ಕಳನ್ನು ಯಾರು ಸಾಕುದು? ಇನ್ನು ಆ ಮಕ್ಕಳಿಗೆ ಯಾರಿದ್ದಾರೆ?
ನಿಮ್ ನಿಮ್ ನಿಮ್ಗೆ ಈಗ ನೀವೊಂದು ಹೆಸರು ಹೇಳಿದ್ರಲ್ಲ, ಅವನ ಮೇಲೆ ನಿಮಗೆ ಅನುಮಾನ ಇದೆ?
ಉಂಟು ನನಗೆ ಅನುಮಾನ ಅಂದರೆ ಅವನೇ
ಅನುಮಾನ ಇದೆ ಅಂದರೆ ಅವನು ನಮಗೆ ಕೊಟ್ಟ ವೀಡಿಯೋದಲ್ಲಿ ಅವನು video ತೋರಿಸಿದ್ದಾನೆ, ಅವನು ಹೆಸರು
ಹಾಂ, ಹೌದು.
ತೋಡಿ ಆ ತೋರಿಸಿದ್ದಾನೆ, ಅವನು video ತೋರಿಸಿದ್ದಾನೆ.
ಹೇಳಿದ್ದಾನೆ. ಹಾಂ,
ಮತ್ತೆ ಅವನು
ಅವನ ಮೇಲೆ ಏನು ಆ್ಯಕ್ಷನ್ ತಗೊಂಡಿಲ್ವಾ ಪೊಲೀಸರು?
ಇಲ್ಲ, ತಗೊಳ್ಳಿಲ್ಲ.
ಇಲ್ಲಿಲ್ಲ
ಎಷ್ಟರ ತನಕ ತಗೊಂಡಿಲ್ಲ?
ಅವರು ಅರೆಸ್ಟ್ ಮಾಡಿದ್ರು, ತಗೊಂಡಿದ್ರು, ಅರೆಸ್ಟ್ ಮಾಡಿದ್ದಾರೆ ಅವರು.
ಎಂಕ್ವೈರಿ ಮಾಡಿ ಬಿಟ್ಟಿದ್ರು.
ಇಂಕ್ವೈರಿ ಮಾಡಿ ಮರು ದಿವಸ ಬಿಟ್ಟಿದ್ರು ಅವರನ್ನು.
ಇಲ್ಲ, ಈ ಹೀಗೆ ಬಿಟ್ಟರೆ ಅವನು ನಾಳೆ ಬೇರೆಯವನು ಹೀಗೆ ಮಾಡುದಲ್ವಾ?
ಹ್ಞೂ,
ನನ್ನ ಮಗನಿಗೆ ಹೀಗೆ ಮಾಡಿದವನು ಬೇರೆಯವರನ್ನು ಅವನು ಬಿಡ್ತಾನೆ ಅಂದರೆ ಅವನನ್ನು ಏನು ಹೇಳಿದರು ನಮ್ಮ ನನ್ನ ಮಕ್ಕಳಿಗೋಸ್ಕರ, ನನ್ನ ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಆ ಚಿಕ್ಕ ಮಕ್ಕಳಿಗೋಸ್ಕರ ನಮಗೆ ನ್ಯಾಯ ಸಿಗಬೇಕು.
ಅದು ಆ ಚಿಕ್ಕ ಮಕ್ಕಳಿಗೋಸ್ಕರ ನ್ಯಾಯ ಬೇಕು.
ಏನು ಹೇಳಿ ನಮಗೆ ನ್ಯಾಯ ಸಿಗಲೇಬೇಕು.
ಇಲ್ಲಿ ವಿಚಾರ ಏನು ಅಂತ ಹೇಳಿದರೆ, ಈ ಘಟನೆ ಇಷ್ಟೆಲ್ಲ ಆಗಿಯೂ ಕೂಡ ಇದು ಗಂಭೀರವಾಗಿ ಯಾರು ತೆಗೆದುಕೊಳ್ತಾ ಇಲ್ಲ. ಅಲ್ಲಿ ಒಬ್ಬ ಅಮಾಯಕ, ಯಾರೂ ಇಲ್ಲದಂಥ ಒಬ್ಬ ನಿರ್ಗತಿಕ, ಒಂದು ಆಟೋ ಚಾಲಕನಾಗಿ ದುಡಿದುಕೊಂಡು ಪುಟ್ಟ ಪುಟ್ಟ ಮೂರು ಮಕ್ಕಳು, ಹೆಂಡತಿ ಮತ್ತು ವೃದ್ಧ ತಾಯಿ ಇರುವಂತಹ ಒಂದು ಪುಟ್ಟ ಕುಟುಂಬ, ಈ ಕುಟುಂಬದ ಆಧಾರ ಸ್ತಂಭವಾಗಿದ್ದಂತಹ ವ್ಯಕ್ತಿ ಈತ. ಆದರೆ ಆ ಘಟನೆಯ ನಡೆದ ಬಳಿಕ ಅವ ಅಲ್ಲಿ ದೂರು ದಾಖಲಾಗ್ತದೆ. ಈ ಜಬ್ಬಾರ್ನ ಹೆಂಡತಿ ಸುಳ್ಯ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ತಾರೆ. ಆ ದೂರು ಕೊಟ್ಟಾಗ ಒಬ್ಬರನ್ನು ವಶಕ್ಕೆ ಪಡೀತಾನೆ ಪಡೀತಾರೆ. ರಫೀಕ್ ಅಂತ ಹೇಳುವಂಥ, ಪಡು ರಫೀಕ್ ಅಂತ ಹೇಳುವಂತಹ ಒಬ್ಬ ವ್ಯಕ್ತಿಯನ್ನು ವಶಕ್ಕೆ ಪಡೆದು ಪೊಲೀಸರು ಅವತ್ತೇ ರಾತ್ರಿ ವಿಚಾರಣೆ ಮಾಡಿ ಬಿಟ್ಟು ಕಳಿಸ್ತಾರೆ. ಈ ದಫನ ಕ್ರಿಯೆ ಆದ ನಂತರ ಅವರನ್ನು ಬಿಟ್ಟು ಕಳಿಸ್ತಾರೆ. ಆದರೆ ನಂತರ ಏನು ಯಾವುದೇ ಬೆಳವಣಿಗೆಗಳು ಕಾಣ್ತಾ ಇಲ್ಲ. ಈಗಾಗಲೇ ಅಲ್ಲಿ ಎಫ್ ಐ ಆರ್ ದಾಖಲಾಗಿದೆ. ಈ ವಿಚಾರವನ್ನು ಪೊಲೀಸ್ ಇಲಾಖೆಯು ಕೂಡ ಸ್ವಲ್ಪ ಗಂಭೀರವಾಗಿ ತೆಗೆದುಕೊಳ್ಬೇಕು. ಇವತ್ತು ಅವರ ಕುಟುಂಬ, ಆ ಕುಟುಂಬ ಯಾರೂ ಇಲ್ಲ, ಅವರನ್ನು ಕೇಳಲಿಕ್ಕೆ ಯಾವುದೇ ರಾಜಕಾರಣಿಗಳಿಲ್ಲ, ರಾಜಕೀಯ ಪಕ್ಷ ಇಲ್ಲ, ಅಥವಾ ಸಮಾಜದ ಮುಖ್ಯ ವ್ಯಕ್ತಿಗಳು ಯಾರೂ ಇಲ್ಲ, ಅವರ ಮನೆಗೆ ಭೇಟಿ ನೀಡಲಿಕ್ಕೆ ಯಾರೂ ಇಲ್ಲ, ಯಾರೂ ಕೇಳಲಿಕ್ಕಿಲ್ಲದಂಥ ಒಂದು ನಿರ್ಗತಿಕ ಕುಟುಂಬವಾಗಿದೆ. ಇವತ್ತು ಅವರು ಎಸ್ ಪಿ ಕಚೇರಿಗೆ ಬಂದು ಮಾನ್ಯ ಎಸ್ ಪಿ ಸಾಹೇಬರನ್ನು ಭೇಟಿಯಾಗಿ ಈ ಬಗ್ಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಪೊಲೀಸ್ ಇಲಾಖೆಯ ಮೇಲೆ, ಇಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳ ಮೇಲೆ ನಮಗೆ ವಿಶ್ವಾಸ ಇದೆ. ಇದು ನಿಷ್ಪಕ್ಷಪಾತವಾದಂತಹ ಒಂದು ತನಿಖೆ ನಡೆಸಬೇಕು. ಆ ತನಿಖೆ ನಡೆಸಿ ಆ ಆರೋಪಿಗಳು, ಕ್ರಿಮಿನಲ್ ಹಿನ್ನೆಲೆ ಇರುವಂತಹ ಆರೋಪಿಗಳು, ಅವರು ಎಷ್ಟೇ ಪ್ರಭಾವಿಗಳಾದರೂ ಕೂಡ ಅವರನ್ನು ಕಾನೂನಿನ ಮುಂದೆ ತಂದು ನಿಲ್ಲಿಸಬೇಕು. ಅದೇ ರೀತಿ ಈ ಬಡ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂತ ಹೇಳಿ ಇವತ್ತು ಆ ಕುಟುಂಬದೊಂದಿಗೆ Social Democratic Party of India ಕೂಡ ಬಹಳ ಗಟ್ಟಿಯಾಗಿ ನಿಂತುಕೊಂಡಿದೆ. ಆ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಕೂಡ ನಾವು ಹೋರಾಡ್ತೇವೆ. ಈಗಾಗಲೇ ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಕೂಡ ಹೇಳಿದ್ದೇವೆ, ಇವರು ನ್ಯಾಯ ತೆಗೆದು ಕೊಡ್ಬೋದು ಅಂತ ಹೇಳುವಂಥ ಭರವಸೆ ನಮಗಿದೆ. ಒಂದು ವೇಳೆ ಇದಕ್ಕೆ ನ್ಯಾಯ ಸಿಗದೆ ಹೋದರೆ ಮುಂದಿನ ದಿವಸಗಳಲ್ಲಿ ಪ್ರಜಾಸತ್ತಾತ್ಮಕವಾದಂಥ ರೀತಿಯಲ್ಲಿ, ಸಂವಿಧಾನದ ರೀತಿಯಲ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ಜಿಲ್ಲಾದ್ಯಂತ ದೊಡ್ಡ ಮಟ್ಟದ ಹೋರಾಟಗಳನ್ನು ಕೂಡ ಈ ವಿಚಾರದಲ್ಲಿ ಸಂಘಟಿಸಲಿಕ್ಕಿದ್ದೇವೆ. ಈ ಬಡ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳುವಂಥದ್ದು ನಮ್ಮ ಪ್ರಬಲವಾದಂತಹ ಬೇಡಿಕೆಯಾಗಿದೆ.
ಇಲ್ಲಿ ಅವರು ಪ್ರಭಾವಿತರು ಅಂತ ಹೇಗೆ ಗೊತ್ತಾಗೋದು ನಿಮಗೆ?
ಯಾರು?
ಕೊಲೆಗಡುಕರು ಅಂತ ಏನು ಹೇಳ್ತೀರಾ, ಆರೋಪ ಮಾಡ್ತಾರೆ.
ಅಂದ್ರೆ ಕುಟುಂಬಸ್ಥರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಕುಟುಂಬಸ್ಥರಿಗೆ ಅಲ್ಲಿ ಪಡು ರಫೀಕ್ ಅಂತ ಹೇಳುವಂಥವರು ಈ ಜಬ್ಬಾರ್ನಿಗೆ ಹೊಡೆದಿದ್ದಾರೆ ಅಂತ ಹೇಳುವಂಥ ವಿಡಿಯೋವನ್ನು ಅವರ ಸಹೋದರಿಯ ಮನೆಗೆ ಬಂದು ಅವರಿಗೆ ತೋರಿಸಿದ್ದಾರೆ. ನಾವು ಇವನಿಗೆ ಹೊಡೆದಿದ್ದೇವೆ, ಅವನಿಗೆ ಬುದ್ಧಿ ಕಲಿಸಲಿಕ್ಕೆ ಬೇಕಾಗಿ ನಾವು ಹೊಡೆದಿದ್ದೇವೆ ಅಂತ ಹೇಳುವಂಥ ವಿಡಿಯೋವನ್ನು ಕೂಡ ಇವರಿಗೆ ತೋರಿಸಿದ್ದಾರೆ. ಆ ನಂತರ ಮಧ್ಯದಲ್ಲಿ ಅವರು ಅವಮಾನಕ್ಕೊಳಗಾಗಿ ಒಂದು ವಾಯ್ಸನ್ನು ಅವರ ಮಾವನಿಗೆ ಕಳಿಸಿದ್ದಾರೆ. ಅವರು ಇಲ್ಲಿದ್ದಾರೆ ಮಾವ. ಆ ಆ ವಾಯ್ಸು ಕೂಡ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಇಷ್ಟೆಲ್ಲ ಘಟನೆಗಳಿರುವಾಗ ಇದನ್ನು ಯಾವುದೇ ಕಾರಣಕ್ಕೂ ಒಂದು ಸಹಜವಾದ ಸಾವು ಅಂತ ಹೇಳಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಇದೊಂದು ಅಸಹಜ ಸಾವು, ಅದರಲ್ಲಿ ಕೊಲೆ ನಡೆದಿದೆ ಅಂತ ಹೇಳುವಂಥದ್ದು ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇನ್ನೇನಿದ್ರೂ ಕೂಡ ಪೊಲೀಸರು ತನಿಖೆಯಲ್ಲಿ ಅದನ್ನು ಕಂಡುಹಿಡಿಯಬೇಕು.
ಡಾಕ್ಟರ್ ಹೇಳಿದರು.
ಮನೆಗೆ ಬಂದು video ತೋರಿಸಿದ ಅಂತ ಹೇಳಿದ್ರಲ್ಲ, ಅದು ಯಾರು
ಹಾಂ, ಅದು ಇವರಿಗೆ ತೋರಿಸಿದ್ದು.
ನನಗೆ ತೋರಿಸಿದ್ದು.
ಯಾರೆಲ್ಲ ಬಂದರು?
ಅದು ಒಬ್ಬರೇ ರಫೀಕ್ ಬಡು ಮಾತ್ರ ಬಂದಿದ್ದು ಅಂತ ಹೇಳಿದರು.
ಅವರು ಒಬ್ಬರೇ ಬಂದರು.
ನಂತರ ಬಂದ್ರ, ಇನ್ಸಿಡೆಂಟ್ ಆದ್ಮೇಲೆ ಬಂದ್ರ?
ಆ ಇನ್ಸಿಡೆಂಟ್ ಎಲ್ಲ ಆಗಿ ಬೆಳಿಗ್ಗೆ ಮಧ್ಯಾಹ್ನ ಮೇಲೆ ಬಂದದ್ದು.
ಇಸ್ಕೊಂಡಾಗಿ
ಅವತ್ತು ಎಷ್ಟು ಅಂಜು ಮಣಿಯವ
ನಮ್ಮ ಅಣ್ಣನನ್ನು ಕರ್ಕೊಂಡು ಅಲ್ಲಿಂದ ಅಣ್ಣನನ್ನು ಕರ್ಕೊಂಡೋಗಿ ನಮ್ಮ ಮನೆಯಲ್ಲಿ ಬಿಟ್ಟು, ಮತ್ತೆ ನಾನು ಸ್ವಲ್ಪ ಹೊತ್ತು ಬೆಳಿಗ್ಗೆ ಬಂದಿದ್ದು, ಒಂದು ಹನ್ನೊಂದುವರೆ ಗಂಟೆಗೆಲ್ಲ ಬೆಳಿಗ್ಗೆ ಬಂದಿದ್ದು ನಮ್ಮ ಮನೆಗೆ.
ಅಲ್ಲ, ಬೆಳಿಗ್ಗೆ ಬಂದದಲ್ಲ.
ನಾನು
ಅದು ರಫೀಕಿನಿಗೆ ಫೋನ್ ಮಾಡಿ ಕೇಳಿದರು ಇವರು, ಏನು ಮಾಡಿದೆ, ಕೊಂದಾಕಿದ್ರ, ಎಲ್ಲಿ ಉಂಟು, ನನ್ನ ಅಣ್ಣ ಬರಲಿಲ್ಲ. ಇವರೆಲ್ಲ ಹುಡುಕಿದ ಮೇಲೆ ಅಣ್ಣನನ್ನು ಹುಡುಕಿದ ಮೇಲೆ ಅವನಿಗೆ ಫೋನ್ ಮಾಡಿ ಕೇಳಿದ್ದು, ಎಲ್ಲಿ ಬಿಟ್ಟಿದ್ರು, ಎಲ್ಲಿ ಕಳಿಸಿದ್ರು, ಸಾಯಿಸಿದ್ರ, ಕೊಂದಾಕಿದ್ರ, ನಮಗೆ ಇದು ಅದು ಇದಕ್ಕೆ ದಫನಾದರೂ ಮಾಡಲಿಕ್ಕೆ ನೀವು ಅದು ಆ ಬಾಡಿಯನ್ನಾದರೂ ಕೊಡಿ ಅಂತೇಳಿ ಇವಳು ಹೇಳಿದ್ದು. ಆವಾಗ ಅವ ಹೇಳಿದ, ನಾನು ನಿನಗೆ video ಎಲ್ಲ ತೋರಿಸ್ತೇನೆ, ಅವನು ಏನೆಲ್ಲ ಮಾಡಿದೆ ಅಂತೇಳಿ ನಾನು video ಎಲ್ಲ ತೋರಿಸ್ತೇನೆ ಅಂತೇಳಿ ಇವಳ ಮನೆಗೆ ರೂಮಿಗೆ ಬಂದರು ಬಂದರು ಬಂದು ಎಲ್ಲ ವಿಷಯಗಳನ್ನು ಇವಳಿಗೆ ತೋರಿಸಿದ್ದು. ತೋರಿಸಿದ್ದು ಮಾತ್ರ ಅಲ್ಲ, ಇದು ಮೆಣಸಿನ ಇದು ನೀ ಇದು ನೀರು ಹಾಕೋದನ್ನೆಲ್ಲ ತೋರಿಸಿದ್ದಾನೆ. ಅದು ಇವರಿಗೆ, ಇವ ತಂಗಿಗೆ. ಆಮೇಲೆ ಅದು ಮಾತ್ರ ಅಲ್ಲ, ಅವಳನ್ನು ಕೈ ಹಿಡೀಲಿಕ್ಕೆಲ್ಲ ಅವನು ಹೋಗಿದ್ದಾಳೆ ಅಂತೇಳಿ ಇವಳು ಹೇಳ್ತಾರೆ.
ಹೌದು,
ನನಗೆ ನಮಗೆ ಕಣ್ ಕಾಣಲಿಲ್ಲ.
ಬಂದಿದ್ದಾನೆ ಅವನು. ಫೋನ್ ನಮಗೆ ತೋರಿಸುವಾಗ ಹತ್ತಿರ ಹತ್ರ ಈ ಥರ ಬರುವುದು, ಮತ್ತೆ ಆವಾಗ ಹತ್ತಿರ ಹತ್ರ ನಿಲ್ಲುವುದು, ಒಳಗಡೆ ಒಳಗಡೆ ಬರುವ ಆ ಥರ ಮಾಡುದು, ಅದೆಲ್ಲ ಮಾಡ್ತಾ ಇದ್ದ ಅವನು.
ಅಲ್ಲಿ ನೆರೆಕೆರೆಯಲ್ಲಿ ರೂಮ್ ಹತ್ತಿರ ಇದ್ದವರನ್ನೆಲ್ಲ ಇವಳು ಕರೆಸಿ ಅಲ್ಲಿ ನಿಲ್ಲಿಸಿದ್ದಾಳೆ.
ಅಲ್ಲಿ ನಿಲ್ಲಿಸಿದ್ದು ನಾನು.
ನಿಲ್ಲಿಸಿದ್ದು ಹೆದರಿಕೆ ಆಗಿ ಅವರೆಲ್ಲ ನಿಲ್ಲಿ ಅಂತೇಳಿ ಅವರೆಲ್ಲ ನಿಂತ್ಕೊಂಡು ಇದನ್ನೆಲ್ಲ ನೋಡಿದ್ದಾರೆ. ಅಲ್ಲಿ ಹತ್ತ ಪಕ್ಕದಲ್ಲಿ ಇದ್ದವರು ವಿಡಿಯೋವನ್ನು ನೋಡಿದ್ದಾರೆ.
ನೋಡಿದ್ದಾರೆ.